ಹಾಯ್ ಎಲ್ಲರಿಗೂ, welcome to Lakshmi Shivachari Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಈ ಒಂದು ವಿಡಿಯೋದಲ್ಲಿ ನಾನು ಬಾಣಂತಿಯ ಬಾಣಂತಿಯರಿಗೆ ಕೊಡುವಂತಹ ಒಂದು ವಿಶೇಷ ಪದಾರ್ಥವನ್ನು ಅಥವಾ ಆಹಾರದ ಒಂದು ಆಹಾರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳಿಬಿಟ್ಟು, ಅದೇ ರೀತಿಯಾಗಿ ಯಾಕೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಂತ ಹೇಳಿದ್ರೆ, ನಾವು ಮಗು ಆದಮೇಲೆ ನಾವು ತುಂಬ ಆಹಾರ ಪದ್ಧತಿಗಳು ನಮಗೆ ತುಂಬಾ ಚೇಂಜಸ್ ಆಗುತ್ತೆ. ಯಾಕೆ ಅಂತ ಹೇಳಿದರೆ ನಮಗೆ ಹಸಿಮೈ ಇರುತ್ತೆ. ಅದೇ ರೀತಿಯಾಗಿ ನಮಗೆ ಆ ಒಂದು ಸಮಯದಲ್ಲಿ ಊಟ ನಾವು ಎಲ್ಲ ರೀತಿಯಾಗಿ ಎಲ್ಲ ರೀತಿಯಾದಂತಹ ಪದಾರ್ಥಗಳನ್ನು ನಾವು ಸೇವನೆ ಮಾಡೋ ರೀತಿಯಾಗಿರಲ್ಲ. ಯಾಕೆ ಅಂತ ಯಾಕೆ ಅಂತ ಹೇಳಿದರೆ ನಮ್ಮ ದೇಹ ತುಂಬ ಸೂಕ್ಷ್ಮವಾಗಿರುತ್ತೆ. ಅದೇ ರೀತಿಯಾಗಿ ಎಲ್ಲದಕ್ಕೂ ನಮ್ಮ ಜೀರ್ಣಕ್ರಿಯೆ ಜೀರ್ಣಕ್ರಿಯೆಯನ್ನು ಸ್ಪಂದಿಸಲಿಕ್ಕೆ ರೆಡಿ ಇರಲ್ಲ. ಆ ಒಂದು ಸಮಯದಲ್ಲಿ ತುಂಬ ಸಮಯ ಸ್ವಲ್ಪ ಸ್ವಲ್ಪ ದಿನಗಳ ಮಟ್ಟಿಗೆ ದಿನಗಳ ಮಟ್ಟಿಗೆ ನಮಗೆ ದಿನ ಕಳೆದಂತೆ ಏನಾಗುತ್ತೆ, ಅದು ನಮಗೆ ಏನು ಮಾಡುತ್ತೆ, ಚೇಂಜಸ್ ಆಗ್ತಾ ಹೋಗುತ್ತೆ. ಆ ರೀತಿ ಚೇಂಜಸ್ ಆದಂಗೆಲ್ಲ ಆದ ಹಾಗೆ ಎಲ್ಲ ನಾವೇನು ಮಾಡಬೇಕು, ಊಟವನ್ನು ನಾವು ಬದಲಾವಣೆ ಮಾಡ್ಕೊಳ್ತಾನೆ ಹೋಗ್ತೀವಿ ಹೋಗ್ತೀವಿ ನೀವೇ ನೋಡಿರ್ತೀರಾ, ಪ್ರತಿಯೊಬ್ಬ ಬಾಣಂತಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ ಸ್ಟಾರ್ಟಿಂಗಲ್ಲಿ ಗಂಜಿ ಕೊಡ್ತಾರೆ, ಆಮೇಲೆ ಒಂದು ಸ್ವಲ್ಪ ಮೆತ್ತನೆಯ ಆಹಾರವನ್ನು ಕೊಡ್ತಾ ಹೋಗ್ತಾರೆ, ಅದು ತುಪ್ಪ ಜೊತೆಗೇನೆ. ಅದೇ ರೀತಿಯಾಗಿ ಆಮೇಲೆ ಒಂದು ಸ್ವಲ್ಪ ಅನ್ನ ಕೊಡ್ತಾರೆ, ಆಮೇಲೆ ಒಂದು ಸ್ವಲ್ಪ ಘನ ಪ್ರ ಏನು ಘನ ಪದಾರ್ಥಗಳನ್ನು ಕೊಡ್ತಾ ಹೋಗ್ತಾರೆ. ಈ ರೀತಿಯಾದಂತಹ ಪದಾರ್ಥಗಳನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಆಮೇಲೆ ತರಕಾರಿಗಳು ಆಗಿರ್ಬೋದು, ಅದೇ ರೀತಿ ಹಣ್ಣು ಹಂಪಲುಗಳನ್ನಾಗಿರ್ಬೋದು, ಈ ರೀತಿಯಾಗಿ ಕೊಡ್ತಾ ಹೋಗ್ತಾರೆ. ಅದರಲ್ಲೇ ಒಂದು ವಿಶೇಷವಾದಂತಹ ಒಂದು ಪದಾರ್ಥ ಅಥವಾ ಆಹಾರ ಅಂತ ಹೇಳಿದ್ರೆ ಕೊಬ್ಬರಿ ಖಾರ ಅಂತ ಹೇಳಿಬಿಟ್ಟು, ಈ ಕೊಬ್ಬರಿ ಖಾರ ಅಥವಾ ನಮ್ಮ ಇನ್ನೊಂದು ಸೈಡಲ್ಲಿ ನಾವು ಏನಂತ ಹೇಳ್ತಾರೆ ಅಂದರೆ antinaunde ಅಂತ ಹೇಳ್ತಾರೆ. ಸೊ ಈ ಒಂದು antinaunde ಅಥವಾ ಕೊಬ್ಬರಿ ಖಾರವನ್ನು ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಬರೇ ಬರೀ ಇದನ್ನು ಬಾಣಂತಿಯರಿಗೆ ಮಾತ್ರ ಅಲ್ಲ, ಇದನ್ನು ನಾವು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಋತುಮತಿ ಆಗಿರ್ತಾರಲ್ವ, ಸೊ ಅವ್ರಿಗೂ ಕೂಡ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದರಿಂದ ಬೆನ್ನು ನೋವು ಕಡಿಮೆ ಆಗುತ್ತೆ. ಅತ್ತೆ ಅದೇ ರೀತಿಯಾಗಿ ನಮಗೆ ಬೋನ್ಸ್ ತುಂಬ ಸ್ಟ್ರಾಂಗ್ ಆಗಲಿ ಅಂತ ಹೇಳಿಬಿಟ್ಟು ಈ ಒಂದು ಕೊಬ್ಬರಿ ಖಾರವನ್ನು ಕೊಡ್ತಾರೆ. ಸೊ ಈ ಕೊಬ್ಬರಿ ಖಾರವನ್ನು ತಿನ್ನೋದ್ರಿಂದ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದ್ನಲ್ಲ ನಾನು ನಿಮಗೆ, ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ಬೆನ್ನು ನೋವು ಇದ್ರೆ ಈ ಒಂದು ಸಮಯದಲ್ಲಿ ತುಂಬ ಇರುತ್ತಲ್ವ, ಆ ಒಂದು ಬೆನ್ನಿಗೆ ಶಕ್ತಿಯನ್ನು ಇದು ನಮಗೆ ಕೊಡ್ತಾ ಹೋಗುತ್ತೆ. ಅದೇ ಹಾಗಾಗಿ ಈ ಒಂದು ಕೊಬ್ಬರಿ ಖಾರವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಾನು ಕೂಡ ಬಾಣಂತಿ ಆಗಿರೋದ್ರಿಂದ ನಮ್ಮಮ್ಮ ನನಗೆ ಕೊಬ್ಬರಿ ಖಾರವನ್ನು ಮಾಡಿಕೊಟ್ಟಿದ್ದಾರೆ. ಆ ಒಂದು ಕೊಬ್ಬರಿ ಖಾರ ಅಥವಾ ಆ ಒಂದು ಕೊಬ್ಬರಿ ಖಾರದ ಉಂಡೆನ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇದೇ ರೀತಿಯಾಗಿ ಇದೇ ರೀತಿಯಾಗಿ ಬೇರೆ ಬೇರೆ ಇನ್ಫಾರ್ಮೇಷನ್ ವೀಡಿಯೋಸ್ ಬರ್ತಾ ಹೋಗುತ್ತೆ. ಅದು ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಸಪೋರ್ಟ್ ಆಗಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ನಾವು ಆ ಒಂದು ಕೊಬ್ಬರಿ ಖಾರದ ಉಂಡೆಯನ್ನು ಅಥವಾ ಅಂಟಿನ ಉಂಡೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ.
ಬನ್ನಿ ನೋಡೋಣ, ಅದಕ್ಕೆ ಯಾವ ಯಾವ ರೀತಿಯಾದಂತಹ ಪದಾರ್ಥಗಳು ನಮಗೆ ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಷ್ಟು ಇಲ್ಲಿ ನೋಡಿ, ಒಣಕೊಬ್ಬರಿ ಇದೆ. ಸುಮ್ಮನೆ ರಪ್ಪು. ಈ ಒಣಕೊಬ್ಬರಿನ ತುರಿದ್ಬಿಟ್ಟು ಸಣ್ಣಗೆ ಮಾಡ್ಕೊಂಡಿದ್ದೀವಿ. ಇದು ಬಂದು ಎರಡೂವರೆ ಕೆ ಜಿ ಒಣಕೊಬ್ಬರಿ ಇದೆ. ಅದಾದ ನಂತರ ಉತ್ತುತ್ತಿ ತೊಗೊಂಡಿದ್ದೀವಿ. ಉತ್ತುತ್ತಿ ಬಂದು ಒಂದು ಕೆ ಜಿ, ಎರಡೂವರೆ ಕೆ ಜಿ ಕೊಬ್ಬರಿಗೆ ಒಂದು ಕೆ ಜಿ ಉತ್ತುತ್ತಿ. ಉತ್ತುತ್ತಿನ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಹೇಗೆ ಅಂದರೆ ಉತ್ತುತ್ತಿ ಎಲ್ಲ ಬೀಜ ತೆಗೆದುಬಿಟ್ಟು ಅದನ್ನು ಉತ್ತುತ್ತಿ ಹುರಿದು ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿ ಹಾಕ್ಕೊಂಡು ಸಣ್ಣಕ್ಕೆ ನುಣ್ಣಗೆ ಮಾಡ್ಕೊಂಡಿದ್ದೀವಿ ಉತ್ತುತ್ತಿಯನ್ನು. ಇದಾದ ನಂತರ ಮತ್ತು karadantu, ಅಂಟು, ಈ ಇದು ಅಂಟು ಎಲ್ಲ ಕಡೆಯೂ ಸಿಗುತ್ತೆ. ಈ ಅಂಟನ್ನ ತುಪ್ಪದಲ್ಲೇ ಕರಿಬೇಕಾಗುತ್ತೆ. ತುಪ್ಪದಲ್ಲಿ ಕರೆದ್ರೇ ತುಂಬ ಒಳ್ಳೆಯದಿದು. ಇದು ಸೊಂಟಕ್ಕೆ ಶಕ್ತಿ ತುಂಬ ಚೆನ್ನಾಗಿ ಕೊಡುತ್ತೆ. ಅದೇ ರೀತಿಯಾಗಿ ಇಲ್ಲಿ ಏಲಕ್ಕಿ ಮತ್ತು ಕಸಕಸೆಯನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಆಳ್ವೆ ಹಾಕ್ಕೊಂಡಿದ್ದೀವಿ. ನಿಮ್ಗೆ ಯಾರಿಗಾದ್ರೂ ಬೇಡ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಅದೇ ರೀತಿಯಾಗಿ ಶುಂಠಿ ಪುಡಿ, ಶುಂಠಿ ಪುಡಿ ಒಂದು ತಗೋಬೇಕು. ಇಷ್ಟು ಬೇಕು. ಇದಾ ಇದಾದ ನಂತರ ಇದಕ್ಕೆ ಬೆಲ್ಲದ ಪಾಕ, ಬೆಲ್ಲ ಮಾಡ್ಕೊತಿದ್ದೀವಿ. ಅಷ್ಟಕ್ಕೆ ಎರಡು ಕೆ ಜಿ ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀವಿ. ಈ ಇಷ್ಟು ಎಲ್ಲ ಮಿಕ್ಸಪ್ ಮಾಡಿ ಬೆಲ್ಲದ ಪಾಕ ಹಾಕಿ ಕಟ್ಬಿಟ್ರೆ ಮುಗೀತು. ಖಾರದ ಉಂಡೆ, ಕೊಬ್ಬರಿ ಖಾರದ ಉಂಡೆ ರೆಡಿ ಆಗುತ್ತೆ. ಅದನ್ನು ಕೂಡ ನಿಮಗೆ ಯಾವ ರೀತಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಒಂದು ಪುಟ್ಟಿಗೆ ನಾನು ನನಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಸೊ ಅಷ್ಟು ಪ್ರಮಾಣದಲ್ಲಿ ನಾನು ಕೊಬ್ಬರಿಯನ್ನು ಹಾಕ್ಕೊಳ್ತೀನಿ. ಅದನ್ನು ಮತ್ತೆ ಸರಿಯಾಗಿ ಈ ರೌಂಡಪ್ ಮಾಡಿಕೊಂಡು ಅದರೊಳಗೆ ನಾನು ಮತ್ತೆ ಏನು ಮಾಡ್ತೀನಿ ಅಂತ ಹೇಳಿದರೆ ಉತ್ತುತ್ತಿ ಪುಡಿಯನ್ನು ನಾನು ಹಾಕ್ಕೊಳ್ತೀನಿ. ಈ ಒಂದು ಉತ್ತತ್ತಿ ತುಂಬ ಪೌಡರ್ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಒರಟು ಒರಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದು ತಿಂತಾ ಇರಬೇಕಾದ್ರೆ ಬಾಯಲ್ಲೆಲ್ಲ ಅದ್ರ ಟೇಸ್ಟ್ ಬರಬೇಕು. ಸೊ ಆ ರೀತಿಗೆ ಒಂದು ಸ್ವಲ್ಪ ಒರಟು ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ, ಅದೇ ರೀತಿಯಾಗಿ ಕಸಕಸೆ ಪೌಡರ್ ಆಳ್ವಿ ಮಿಕ್ಸ್ ಮಿಕ್ಸ್ ಮಾಡಿದ್ನಲ್ಲ, ಸೊ ಆ ಒಂದು ಪೌಡರನ್ನು ಹಾಕ್ಕೊಳ್ತಿದ್ದಾರೆ. ಅದೇ ರೀತಿಯಾಗಿ ಅದ್ರ ಜೊತೆಗೆ ಮತ್ತೆ ನಾವು ಶುಂಠಿ ಪೌಡರನ್ನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ಎಲ್ಲದನ್ನು ಒಂದೇ ಒಂದು ಸಮ ಪ್ರಮಾಣದಲ್ಲಿ ನಮಗೆ ಎಷ್ಟು ಬೇಕೋ ನೋಡ್ಕೊಂಡ್ಬಿಟ್ಟು ಅಷ್ಟು ಹಾಕ್ಕೊಳ್ಬೇಕು. ತದನಂತರ ಅದಕ್ಕೆ ನಾವು ಮತ್ತೆ ಏನು ತುಪ್ಪದಲ್ಲೇ ನಾವು karadantu ಕರ್ದ್ಕೊ ಕರೆದಿರ್ತೀವಲ್ವ, ಸೊ ಆ ಒಂದು ಕರದಂಟನ್ನು ಹಾಕ್ಕೊಳ್ಬೇಕು. ಈ ರೀತಿ ನಾವು ಉಂಡೆ ಉಂಡೆ ಹಾಕಿದ್ದೀವಿ. ಇದನ್ನು ಒಂದು ಸ್ವಲ್ಪ ನಾವು ಜಜ್ಕೊಂಡು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕೆಂತ ಹೇಳಿದರೆ ತುಂಬ ದೊಡ್ಡದಾಗಿರುತ್ತೆ, ಕಟುಮ್ ಕುಟುಮ್ ಅಂತ ಇರುತ್ತೆ. ಸೊ ನಾವು ಮಾಡ್ತಾ ಇರ್ತೀವಲ್ವ, ನಡೆಯುತ್ತೆ. ಸೊ ನಿಮ್ಗೇನಾದರೂ ಇಷ್ಟು ದೊಡ್ಡದು ಬೇಡ, ನಮಗೆ karadantu ಚಿಕ್ಕದಾಗಿ ಬೇಕು ಅಂತ ಹೇಳಿದರೆ ಅದನ್ನು ನೀವು ಒಂದು ಸ್ವಲ್ಪ ನೀಟಾಗಿ ಪೌಡರ್ ಮಾಡ್ಕೊಳ್ಳಿ. ತುಂಬ ಪೌಡರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಜಜ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಅಂಟು ಹಾಕೋದ್ರಿಂದನೇ ನಮಗೆ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಬೋನ್ಸ್ಗೆ ತುಂಬ ಸ್ಟ್ರಾಂಗ್, ಬೋನ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದೇ ರೀತಿಗೆ ಬೆನ್ನು ನೋವು ಕೂಡ ಕಡಿಮೆ ಆಗುತ್ತೆ. ಸೊ ನಮಗೆ ಇನ್ನು ಸ್ವಲ್ಪ ಬೇಕು ಅಂತ ಹೇಳ್ತಿ ಅನ್ನಿಸ್ತು, ಅದಕ್ಕೆ ಅಮ್ಮ ಅವರು ನಮ್ಮಮ್ಮ ಮತ್ತೆ ಇನ್ನು ಸ್ವಲ್ಪ ಉತ್ತುತ್ತಿ ಪುಡಿಯನ್ನು ಹಾಕ್ಕೊಂಡ್ರು. ಈಗ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಬೆಲ್ಲದ ಒಂದು ಪಾಕವನ್ನು ಎಷ್ಟು ಬೇಕೋ ಆ ಒಂದು ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು.
ನಾವು ಬೆಲ್ಲದ ಪಾಕ ಬಂದಿದೆಯೋ ಇಲ್ವೋ ಅಂತ ಹೇಳಿ ಒಂದು ಸರಿ ಚೆಕ್ ಮಾಡ್ಕೋಬೇಕು. ಅದು ಬೆಲ್ಲದ ಪಾಕ ಹಾಗೆ ಬೀಳಬಾರ್ದು, ಸ್ವಲ್ಪ ನೀಟಾಗಿ ಎಳೆ ಎಳೆಯಾಗಿ ಅದು ಏನು ಬೆಲ್ಲದ ಪಾಕ ಬಿದ್ದರೆ ಬಂದರೆ ಅದು ಬೆಲ್ಲದ ಪಾಕ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಸೊ ಹಾಗಾಗಿ ನಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಒಂದು ಪ್ರಮಾಣದಲ್ಲಿ ನಾವು ಬೆಲ್ಲದ ಪಾಕವನ್ನು ಸರಿಯಾಗಿ ಸರಿಯಾದಂತಹ ಒಂದು ಪ್ರಮಾಣದಲ್ಲಿ ಪಾಕವನ್ನು ಮಾಡ್ಕೊಳ್ಬೇಕಾಗತ್ತೆ. ಅದು ಬಿಸಿಯಾಗಿರುವಾಗಲೇ ನಾವೇನು ಮಾಡಬೇಕು, ಆ ಒಂದು ಪಾಕವನ್ನು ನಾವೇನು ಉಂಡೆ ಕಟ್ಟಬೇಕು ಅಂದ್ಕೊಂಡಿದ್ವಲ್ಲ ಆ ಒಂದು ಮಿಶ್ರಣಕ್ಕೆ ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಬೇಕೋ ಆ ಒಂದು ಪ್ರಮಾಣದಲ್ಲಿ ಮಾತ್ರನೇ ಬೆಲ್ಲದ ಪಾಕವನ್ನು ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಅದನ್ನು ಮಿಶ್ರಣ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಬೆಲ್ಲದ ಪಾಕ ಹಾಕ್ಕೊಂಡ್ಮೇಲೆ ಸರಿಯಾದ ಒಂದು ಹದದಲ್ಲಿ ಅದನ್ನು ಮಿಶ್ರಣವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ಜಾಸ್ತಿ ಬೆಲ್ಲದ ಪಾಕ ಆದರೆ ಅದು ತುಂಬ ನೀರು ನೀರಾಗುತ್ತೆ. ಅದು ಅದೇ ರೀತಿಯಾಗಿ ಸ್ವಲ್ಪ ಆದರೂ ಕೂಡ ಉಂಡೆಗಳನ್ನು ಕಟ್ಟಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದನ್ನು ಸರಿಯಾದಂತಹ ಒಂದು ಪ್ರಮಾಣದಲ್ಲಿ ನಾವೇನು ಮಾಡಬೇಕು, ಹಾಕ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಕೂಡ ನಾವೇನು ಮಾಡಬೇಕಾಗತ್ತೆ, ಮಿಶ್ರಣವನ್ನು ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ನಿಮಗೇನಾದರೂ ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇನ್ನೇನು ಈ ರೀತಿಯಾಗಿ ಸರಿಯಾಗಿ ಅದನ್ನು ನಾವು ಅಮ್ಮ ನಮ್ಮಮ್ಮ ಮಿಶ್ರಣವನ್ನು ಮಾಡಿಕೊಂಡ್ರು. ಇನ್ನೇನು ಅದನ್ನು ಉಂಡೆಯನ್ನು ಕಟ್ಟುವುದು ಮಾತ್ರನೇ. ಒಂದು ಸ್ವಲ್ಪ ಟೇಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಆಗಿರುತ್ತೆ ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಕೂಡ ಹೀಗೆ ಮಾಡ್ತಾರಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ರೀತಿಯಾಗಿ ಎಲ್ಲ ಮಿಶ್ರಣ ಮಾಡ್ಕೊಂಡ್ಮೇಲೆ ಉಂಡೆಯನ್ನು ಕಟ್ಟಬೇಕಾಗತ್ತೆ. ನಿಮಗೆ ದೊಡ್ಡ ಉಂಡೆ ಬೇಕಾದರೆ ದೊಡ್ಡ ಉಂಡೆ, ಅದೇ ರೀತಿಯಾಗಿ ಸಣ್ಣ ಉಂಡೆ ಬೇಕಾದರೆ ಸಣ್ಣ ಉಂಡೆ, ಈ ರೀತಿಯಾಗಿ ಮೀಡಿಯಮ್ ಆಗಿ ನಾವು ಕಟ್ತಾ ಕಟ್ತಾ ಇದ್ದೀವಿ. ಈ ಒಂದು ನಿಮಗೆ ಅಂಟಿನ ಉಂಡೆ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ಸನ್ನು ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇದೇ ರೀತಿಯಾಗಿ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ಇನ್ಫಾರ್ಮೇಷನ್ ವೀಡಿಯೋಸ್ ಬರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಯಾವ ರೀತಿ ಒಂದು ಒಂದು ರೀತಿಯಾದಂತಹ ಬಾಣಂತಿ ಲೈಫ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿರುವಂತಹ ಇನ್ಫಾರ್ಮೇಷನ್ ವೀಡಿಯೋಗಳು ಈ ಒಂದು ಚಾನಲ್ನಲ್ಲಿ ಬರುತ್ತೆ. ಇದೇ ರೀತಿಯಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ನಾನು.